ವಿಟ್ಲ ಕುಂಡರ್ಕ ಮರವಾಳ ಜಯಂತ ಆಚಾರ್ಯನ ಬಲದ ಮಲ್ಲ ಚಾನ್ಸರ್ಲು.
ವಿಟ್ಲ ಕುನ್ನಡ್ಕ ಮರವಾಳ ಜಯಂತ ಸೇರ್ನ ಬಲದ ಮಲ್ಲ ಚಾನ್ಸ್ ಇರ್ಲು. ಚೆನ್ನೈ ಕರೆಕ್ಟ್ ಬರಂದು ಪುನಃ ವಿಟ್ಲ ಕುಂಡಡ್ಕ ಮರುವಾಳ ಜಯಂತದ ಸೇರ್ನ ಹನ್ನೆರಡು ಅರವತ್ತೆಂಟು ಟ್ವೆಲ್ ಪಾಯಿಂಟ್ ಸಿಕ್ಸ್ ಏಟ್.
ಕರ್ನೀರ ಬಯಲು ಮನೆ ಸಾಕ್ಷಾತ್ ಅಣ್ಣುಕುಟ್ಟಿ ಶೆಟ್ಟನ ಬಲದ ಮಲ್ಲ ಚಾನ್ಸ್ ತೇರ್ಲು.
ಕರ್ನೀರ ಬಯಲು ಮನೆ ಸಾಕ್ಷಾತ್ ಅಣ್ಣುಕುಟ್ಟಿ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ಇರ್ಲು. ಚೆನ್ನೈ ಕರೆಕ್ಟ್ ಬರಂದು ಪುನಃ ಕರ್ನೀರೆ ಬಯಲು ಮನೆ ಹನ್ನೆರಡು ಐವತ್ತು ಟ್ವೆಲ್ ಪಾಯಿಂಟ್.
ಜಗದೀಶಂ ಶೆಟ್ಟನ ಬಲದ ಮಲ್ಲ ಬುರ್ತೆರೆ ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಎರಡನೇ ನಂಬರ್ the chance ತೇರ್ಲು.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ಇರ್ಲು. ಚೆನ್ನೈ ಕರೆಕ್ಟ್ ಬರಂದು ಪುನಃ ನಂದಳಿಕೆ ಕರ್ಣ ಕಂಬಳದ ಎರಡನೇ ಬಹುಮಾನದ ತೀರ್ಪು ನಂದಳಿಕೆ ಬಿ ಹನ್ನೆರಡು ಇಪ್ಪತ್ತು ಟ್ವೆಲ್ ಪಾಯಿಂಟ್ ಟೂ ಜೀರೋ.
ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶೆಟ್ಟನ ಬಲದ ಮಲ್ಲ ಎರಡನೇ ನಂಬರ್ the chance ತೇರ್ಲು.
ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶೆಟ್ಟರ್ನ ಬಲದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ಇರ್ಲು. ಚೆನ್ನೈ ಕರೆಕ್ಟ್ ಬರೋದು ಪುನಃ ಕೋಟಿ ಕರೆಕ್ಟ್ ಬೇರೂರು ಪೇರ್ಬಡ ಕಿಸ್ತಲೋ ಬೇರ್ನ ಬಲ್ಲದಲ್ಲಿ ಚಾನ್ಸ್ ಇರ್ಲು. ಚೆನ್ನೈ ಕರೆಕ್ಟ್ ಹನ್ನೆರಡು ಇಪ್ಪತ್ತಾರು.
ಪುಣಚ ಬಯಲು ಗೊತ್ತು ಕಿಯಾ ರಂಜಿತ್ ರೈಕಲ್ನ ಎರಡನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ತೇರ್ಲು.
ಪುಣಚ ಬಯಲು ಗೊತ್ತು ಕಿಯಾರ ರಂಜಿತ್ ಶೆಟ್ಟರ್ನ ಬಲ್ಲದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ಇರ್ಲು. ಚೆನ್ನೈ ಕರೆಕ್ಟ್ ಬರೋದು ಪುನಃ ಹನ್ನೆರಡು ಸೊನ್ನೆ ಒಂಬತ್ತು ಟ್ವೆಲ್ ಪಾಯಿಂಟ್ ಜೀರೋ ನೈನ್.
ಉಡುಪಿ
ಪಾತೆರಡ ತೊಂದರೆ ಬುಕ್ ಈತಲ ಬತ್ತ ಪಾತೆರು.
ಪಾತೆರಡ ಪಾತೆರಡ ಎಂಚ ತುಳು ಪಾತೆರ ನಮ್ಮಲ್ಲ ಕೇಣ್ಗ.
ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶೆಟ್ಟನ ಒಂದನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ತೇರ್ಲು.
ಸ್ಯಾನುವಲ್
ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಬಲ್ಲದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರ್ಲು.
ಬಾರಿ ಸಂತೋಷ ಶಾಲ್ ಪಾದಾರಿನ ಮೋಕೆ
ಕೋಟಿ ಕರೆಕ್ಟ್ ಬರೋದು ಪುನಃ ಮಿಜಾರ್ ಪ್ರಸಾದ್ ನಿಲಯ ಎ ಹನ್ನೆರಡು ಮೂವತ್ತೆರಡು
ತುಳುತ್ತ ಮಿತ್ತ ಅಭಿಮಾನ ಆ ತುಳು ಭಾಷೆದ ಮಿತ್ತ.
ಏಳು.
ಪುಣಚ ಬಯಲು ಗೊತ್ತು ಕಿಯಾರ ರಂಜಿತ್ ರೈಕಲ್ನ ಒಂದಿನ ನಂಬರ್ದ ಬಲದ ಮಲ್ಲ ಚಾನ್ಸ್ ತೇರ್ಲು.
ಪುಣಚ ಬಯಲು ಗೊತ್ತು ಕಿಯಾರ ರಂಜಿತ್ ರೈಕಲ್ನ ಬಲ್ಲದ ಮಲ್ಲ ಚಾನ್ಸ್ ಇರ್ಲು. ಕೋಟಿ ಕರೆಕ್ಟ್ ಬಂದ ಪುನಃ ಪುಣಚ ಬಯಲು ಗೊತ್ತು ಎ ಹನ್ನೆರಡು ಮೂವತ್ತ ನಾಲ್ಕು ಒನ್ ಟು.
ಎ
ಬಾಲಾಜಿ ಬೈಲು ಜತ್ತಿಯರ್ಲು ಜತ್ತಿಯರ್ಲು ಕೊಳಕೆ ಇರುವತ್ತೂರು ರಡ್ಡೆ ಬರದ.
ಪಾ ಕರೆಕ್ಟ್ ಏರು.
ಚೆನ್ನೈ ಕರೆಕ್ಟ್ ಕೊಳಕೆ ಇರುವತ್ತೂರು ದಕ್ಕಲ ಚಾನ್ಸ್ ಇರ್ಲು.
ಹಾ ಕೊಳಕೆ ಇರುವತ್ತೂರು ಭಾಸ್ಕರ್ ಸುಬ್ಬಯ್ಯ ಕೋಟೆ ಅಂದ್ರೆ ಎರಡನೇ ನಂಬರ್ದ ಚಾನ್ಸ್ ಇರ್ಲು. ಚೆನ್ನೈ ಕರೆಕ್ಟ್ ಮಂಚಿ ಬಾಲಾಜಿ ಬೈಲ್ ಕೋಟಿ ಕರೆಕ್ಟ್ ಕೋಟಿ ಕರೆಕ್ಟ್ ಹದಿನಾಲ್ಕು ಹದಿಮೂರು.
ಅಣ್ಣ.
ಚೆನ್ನೈ ಕರೆಕ್ಟ್ ಹನ್ನೊಂದು ನಲವತ್ತ ಏಳು.
ಅವು ಜತ್ತಿಯರ್ಲು ಕೋಟಿ.
ಕುರ್ನಾಡು ಗೊತ್ತು ಬಂಡಾರದ ಮನೆ ಪ್ರಜ್ಞಾನ್ ಸೋಮನಾಥ್ ನಾಯ್ಕರ್ನ ಬಲವ ಮಲ್ಲ ಚಾನ್ಸ್ ತೇರ್ಲು.
ಕೊಲ್ನಾಡು ಗುಟ್ಟು ಭಂಡಾರದ ಮನೆ ಪ್ರಜ್ಞಾನ್ ಸೋಮನಾಥ್ ನಾಯ್ಕರ್ನ ಬಲದಲ್ಲಿ ಚಾನ್ಸ್ ಇರ್ಲು. ಚೆನ್ನೈ ಕರೆಕ್ಟ್ ಬಂದು ಪುನಃ ಬಲದ ಮಲ್ಲ ಇರ್ಲು.
ಬಲದ ಮಲ್ಲ
ಚೆನ್ನೈ ಕರೆಕ್ಟ್ ಬಂದು ಪುನಃ ಹದಿಮೂರು ಮೂವತ್ನಾಲ್ಕು ತರ್ಟೀನ್ ಪಾಯಿಂಟ್ ತ್ರೀ.
ನಂದಳಿಕೆ ಮೂಜೆ ನಂಬರ್ದ.
ನಂದಳಿಕೆ ಶ್ರೀಕಾಂತ್ ಭಟ್ರನ ಬಲ್ಲದ ಮಲ್ಲ ಮೂರನೇ ನಂಬರ್ದ ಚಾನ್ಸ್ ಇರ್ಲು. ಕೋಟಿ ಕರೆಕ್ಟ್ ಬಂದು ಪುನಃ ನಂದಳಿಕೆ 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 ಶ್ರೀಕಾಂತ್ ಭಟ್ ಸಿ ಹನ್ನೆರಡು ಇಪ್ಪತ್ತಾರು ಟ್ವೆಲ್ ಪಾಯಿಂಟ್.
ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟಿ ಅಂಡ್ರನ ಒಂದನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ತರಲು.
ಕೊಳಕಿರುವತ್ತೂರು ಭಾಸ್ಕರ ಸುಬ್ಬಯ್ಯ ಕೋಟೆ ಅಂದ್ರೆ ಬಲ್ಲದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರಲು ಕೋಟಿ ಕರೆಕ್ಟ್ ಬರೋದು ಪುನಃ ಕೊಳಕ್ಕೆ ಇರುವತ್ತೂರು ಎ ಹನ್ನೆರಡು ನಲವತ್ತಾರು.
ಕೊಡ್ತಾರೆ ನಂದಳಿಕೆ ಶ್ರೀಕಾಂತ ಭಟ್ರನ ಒಂದನೇ ನಂಬರ್ದ ಬಲದ ಮಲ್ಲ ಚಾನ್ಸ್ ತರಲು.
ನಂದಳಿಕೆ ಶ್ರೀಕಾಂತ ಭಟ್ರನ ಬಲ್ಲದ ಮಲ್ಲ ಒಂದನೇ ನಂಬರ್ದ ಚಾನ್ಸ್ ಇರಲು ಚೆನ್ನೈ ಕರೆಕ್ಟ್ ಬರೋದು ಪುನಃ ನಂದಳಿಕೆ ನಂದಳಿಕೆ ಎ ಹನ್ನೊಂದು ನಲವತ್ತೈದು ಲೆವೆನ್ ಪಾಯಿಂಟ್ ಫೋರ್ ಫೈವ್.
ಪ್ರವೀಣ್ ಶೆಟ್ಟಿ
ಕೊಳಚೂರು ಕೊಂಡಟ್ಟು ಸುಕುಮಾರ್ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ತರಲು ಚೆನ್ನೈ ಕರೆಕ್ಟ್ ಬರೋದು ಪುನಃ.
ಚಾನ್ಸ್ ಕೊಳಚೂರು ಕೊಂಡೊಟ್ಟು ಸುಕುಮಾರ್ ಶೆಟ್ಟನ ಬಲ್ಲದ ಮಲ್ಲ.
ಕೋಟೆ ಕರೆಕ್ಟ್ ಕೋಟೆ ಕರೆಕ್ಟ್ ಮಂಗಳೂರು ಅಶೋಕ್ ನಗರದ ಬಲದ ಮಲ್ಲ ಜಾತಿಯರು.
ಕೊಳಚೂರು ಹನ್ನೊಂದು ತೊಂಬತ್ತಾರು ಹನ್ನೊಂದು ತೊಂಬತ್ತ ಆರು.
ಕೋಳೂರು ಪೈಯಲು ಪಿ ಆರ್ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ತರಲು.
ಓವೇರ್ಲು
ಕೋಳೂರು ಪೈಯಲು ಪಿ ಆರ್ ಶೆಟ್ಟರ್ನ ಬಲದ ಮಲ್ಲ ಚಾನ್ಸ್ ತರಲು.
ಕುಳೂರು ಪೈಯಲ್ ಪಿ ಆರ್ ಶೆಟ್ಟರ್ನ ಬಲ್ಲದ ಮಲ್ಲ ಒಂದನೇ ನಂಬರ್ ದನ
ಒಂಜೆ ಜೊತೆ.
ಚಾನ್ಸ್ ನೇರು ಚೆನ್ನೈ ಕರೆಕ್ಟ್ ಬರೋದು ಹನ್ನೆರಡು ಅರವತ್ತೆರಡು ಟ್ವೆಲ್ ಪಾಯಿಂಟ್ ಸಿಕ್ಸ್ ಟೂ.
ಅನಂತಾಡಿ ಸಾಕ್ಷಿ ಚಂದ್ರಶೇಖರ ಗೌಡರನ ಬಲದ ಮಲ್ಲ ಚಾನ್ಸ್
ಅನಂತಾಡಿ ಸಾಕ್ಷಿ ಚಂದ್ರಶೇಖರ ಗೌಡರನ ಬಲದ ಮಲ್ಲರ್ಲು
ಪ್ರಧಾನ ಕಾರ್ಯದರ್ಶಿಲಿ
ಎಡಮ್ಮ ಜನ ಫೈನಲಿಸ್ಟ್ ನಗಲ ಉಪ ತಯಾರಿ ಪೋಡಣ.
ಅತ್ಯಂತ ಗೌರವಪೂರ್ವಕವಾದ ವಿಕಾಸ್ ಶೆಟ್ಟಿನ ಜಿಲ್ಲಾ ಕಾರ್ಯದರ್ಶಿ
ಬರಡು ಉಳ್ಳೇರ
ಜಿ ಶೆಟ್ಟಿ ಕಾರ್ಕಳ
ಅತ್ಯಂತ ಗೌರವಪೂರ್ವಕವಾದ ಸ್ವಾಗತ
ಮಹೇಶ್ ಎಸ್ ಡಿ ಎಂ ಹದಿಮೂರು ಐವತ್ತೊಂದು.
ಕೆಲ ಆರಿಗೇರು ಕೆಲವು ಜನ ನಮ್ಮ ಹಿರಿಯರ ನಮ್ಮ ಒಟ್ಟಿಗೆ ಇದ್ದೀರಿ. ಅಗಲ್ ಮಂತನ ಕಂಬಳ ಐದು ಬೊಕ್ಕ ಮಾತ ನಮ್ಮ ಪತ್ತನೇ ವರ್ಷದ ಬೊಕ್ಕ ಅನ್ನೇ ದಿವಂಗತ ಮುತ್ತಪ್ರೇಕಲ್ನ ಜವಾಬ್ದಾರಿ ತೊಂಡೇರು.
ಕೇದಾರರಾಮ
ದೇವರು ಶ್ರೀ ಮಹಾಲಿಂಗೇಶ್ವರ ದೇವರ ಪುಣ್ಯ ಪಾದೊಲೆಗ್ ಅಡ್ಡ ಬೂರು
ಬಾಲಾಜಿ ಬೈಲು ಕೇದಾರರಾಮ ರಾಮ್ ಚಿರಂತನ್ ರೈಕಲ್ನ ಬಲ್ಲ ಮಲ್ಲ ಚಾನ್ಸರ್.
ಈ ಬಾಗೆಡೆ ಈ ಜಾಗೆಡೆ ನೆಲೆಯಾದ ನಂಗೆ ಮಾತೆರೆಗಳ ಆರಾಧ್ಯ ಮೂರ್ತಿಲಾದ ಪಂಚಕುಲ ಕಂಬಳ ಕೂಟೊಟ್ಲ ಸನ್ಮಾನ ಸುರೇಶ್ ಬಲ್ನಾಡ್ ಮೇರೆನೆ ಮುಪ್ಪತ್ತೆರಡನೇ ವರ್ಷದ ಕೂಟದ ಅತ್ಯಂತ ಗೌರವಪೂರ್ವಕವಾದ ಸ್ವಾಗತ
ಬೆದ್ರಾಡಿ ಪುತ್ತಿಲ ನೆಮ್ಮದಿ ನಿಲಯದಕಲ್ಲ ಬಲ್ಲದ ಮಲ್ಲ ಚಾನ್ಸರ್.
ಬೆದ್ರಾಡಿ ಪುತ್ತಿಲ ನೆಮ್ಮದಿ ನಿಲಯದ ಬಲ್ಲದ ಎಲ್ಲೆ ಮಲ್ಲನ ಎಲ್ಲೇನ ಹದಿಮೂರು ಐವತ್ತೈದು ತರ್ಟಿ ಪಾಯಿಂಟ್ ಫೈವ್ ಫೈವ್.
ಬಲ್ಲದ ಮಲ್ಲ ಇರುವೈಲ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನ ಬಲದ ಮಲ್ಲ ಎರಡನೇ ನಂಬರ್ದ ಚಾನ್ಸರ್ಲು.
ಇರುವೈಲ್ ದೊಡ್ಡ ಗೊತ್ತು ಜಗದೀಶ್ ಎಂ ಶೆಟ್ಟರ್ನ ಬಲ್ಲದ ಮಲ್ಲ ಎರಡನೇ ನಂಬರ್ದ ಚಾನ್ಸ್ ಇರಲು ಚೆನ್ನೈ ಕರೆಕ್ಟ್ ಬರೋದು ಪುನಃ ಇರುವೈಲು ದೊಡ್ಡ ಗುತ್ತು ಬಿ ಹನ್ನೆರಡು ಅರವತ್ತಾರು ಟ್ವೆಲ್ ಪಾಯಿಂಟ್.
ಏರಿ
ಓ
ಓ
ಓ ಇರ್ಲು.
ಮಂಗಳೂರು ಅಶೋಕ್ ನಗರದ ಕಲ.
ಶ್ರೀಯುತ ಅಬ್ದುಲ್ ಬಶೀರ್ ಬಿಕೆ ಜನಪ್ರಿಯ
ಮಂಗಳೂರು ಅಶೋಕ್ ನಗರ. ಬಲದ ಮಲ್ಲ ಚಾನ್ಸ್
ಫೌಂಡೇಶನ್ ಮುಖ್ಯಸ್ಥರು
ಎಂಚಿನ
ನಿಖಲ್ನಾತಿಗೆ ನಿಖಲ್ ಬುಡೊಂದು ಬಾರ್ನ ಆಪುಂಡೆ.
ಡಾಕ್ಟರ್ ಅಬ್ದುಲ್ ಬಶೀರ್ ಮೇರೆ ಅತ್ಯಂತ ಗೌರವಪೂರ್ವಕವಾದ ಇಪ್ಪತ್ತೆರಡನೇ ವರ್ಷದ.
ಒಂಜಿ ಪನೊಡ್ಚ. ಅವ್ರು ಕೇರ್ನ